ನಾವು
ಜಾಗೃತ ಕರ್ನಾಟಕದ ಸದಸ್ಯರಾದ ನಾವು
ಭಾರತದ ರಾಜಕೀಯದ
ಭಾರತದ ರಾಜಕೀಯದ
ಇಂದಿನ ದುಸ್ಥಿತಿಯ ಬಗ್ಗೆ
ಇಂದಿನ ದುಸ್ಥಿತಿಯ ಬಗ್ಗೆ
ಅತೀವ ಆತಂಕಿತರಾಗಿದ್ದೇವೆ
ಅತೀವ ಆತಂಕಿತರಾಗಿದ್ದೇವೆ ಮತ್ತು ರಾಜಕೀಯವು
ಮತ್ತು ರಾಜಕೀಯವು ಇದೇ ಹಾದಿಯಲ್ಲಿ ಮುಂದುವರಿದರೆ
ಇದೇ ಹಾದಿಯಲ್ಲಿ ಮುಂದುವರಿದರೆ ಹಸಿವು, ಅಸಮಾನತೆ ಮತ್ತು ಶೋಷಣೆಯಿಂದ ಬಿಡುಗಡೆ ಪಡೆಯಲು ಸಾಧ್ಯವೇ ಇಲ್ಲ ಮತ್ತು ಸುಳ್ಳು, ಅಸಹನೆ ಹಾಗೂ ದ್ವೇಷದ ಕಥನಗಳಿಂದ ಕಟ್ಟಲಾಗುವ ಮತೀಯ ರಾಜಕೀಯದಿಂದ ಕೊನೆಗೆ
ಹಸಿವು, ಅಸಮಾನತೆ ಮತ್ತು ಶೋಷಣೆಯಿಂದ ಬಿಡುಗಡೆ ಪಡೆಯಲು ಸಾಧ್ಯವೇ ಇಲ್ಲ ಮತ್ತು ಸುಳ್ಳು, ಅಸಹನೆ ಹಾಗೂ ದ್ವೇಷದ ಕಥನಗಳಿಂದ ಕಟ್ಟಲಾಗುವ ಮತೀಯ ರಾಜಕೀಯದಿಂದ ಕೊನೆಗೆ ಭಾರತ ಎಂಬ ದೇಶವೇ
ಭಾರತ ಎಂಬ ದೇಶವೇ ಉಳಿಯುವುದಿಲ್ಲ ಎಂಬ ಸತ್ಯವನ್ನು ಮನಗಂಡು
ಉಳಿಯುವುದಿಲ್ಲ ಎಂಬ ಸತ್ಯವನ್ನು ಮನಗಂಡು ಭಾರತದ ಸ್ವಾತಂತ್ರ್ಯ ಸಂಗ್ರಾಮ
ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಮತ್ತು
ಮತ್ತು ಸಂವಿಧಾನ ಪ್ರತಿಪಾದಿಸುವ
ಸಂವಿಧಾನ ಪ್ರತಿಪಾದಿಸುವ ಸತ್ಯ, ನ್ಯಾಯ,
ಸತ್ಯ, ನ್ಯಾಯ, ಸಮಾನತೆ, ಉದಾರತೆ,
ಸಮಾನತೆ, ಉದಾರತೆ, ಪ್ರಾಮಾಣಿಕತೆ, ವ್ಯಕ್ತಿ ಗೌರವ ಮತ್ತು
ಪ್ರಾಮಾಣಿಕತೆ, ವ್ಯಕ್ತಿ ಗೌರವ ಮತ್ತು ಬಂಧುತ್ವದ ಮೌಲ್ಯಗಳನ್ನು
ಬಂಧುತ್ವದ ಮೌಲ್ಯಗಳನ್ನು ರಾಜಕೀಯದಲ್ಲಿ ಮತ್ತು ಸಮಾಜದಲ್ಲಿ ಮರುಸ್ಥಾಪಿಸಲು ಧರ್ಮದ್ವೇಷ, ಹಣಬಲ ಮತ್ತು ಜಾತೀಯತೆಯ ಪ್ರಭಾವಗಳನ್ನು ರಾಜಕೀಯದಿಂದ ತೊಡೆದು ಹಾಕಲು ಮತ್ತು ಸರ್ವರ ಹಿತ ಕಾಯುವ
ರಾಜಕೀಯದಲ್ಲಿ ಮತ್ತು ಸಮಾಜದಲ್ಲಿ ಮರುಸ್ಥಾಪಿಸಲು ಧರ್ಮದ್ವೇಷ, ಹಣಬಲ ಮತ್ತು ಜಾತೀಯತೆಯ ಪ್ರಭಾವಗಳನ್ನು ರಾಜಕೀಯದಿಂದ ತೊಡೆದುಹಾಕಲು ಮತ್ತು ಸರ್ವರ ಹಿತ ಕಾಯುವ ಪರಿವರ್ತನೆಯ ಅಸ್ತ್ರವನ್ನಾಗಿ
ಪರಿವರ್ತನೆಯ ಅಸ್ತ್ರವನ್ನಾಗಿ
ರಾಜಕೀಯವನ್ನು ಮರುರೂಪಿಸಲು,
ರಾಜಕೀಯವನ್ನು ಮರುರೂಪಿಸಲು,
ಹೊಸ ರಾಜಕೀಯವನ್ನು ಕಟ್ಟಲು
ಹೊಸ ರಾಜಕೀಯವನ್ನು ಕಟ್ಟಲು
ನಾವು ಕಟಿಬದ್ಧ ನಾವು ಕಟಿಬದ್ಧರಾಗುತ್ತಿದ್ದೇವೆ ಎಂದು
ನಾವು ಕಟಿಬದ್ಧರಾಗುತ್ತಿದ್ದೇವೆಂದು ಈ ಪ್ರಯತ್ನದಲ್ಲಿ ಎಂತಹದೇ ಸವಾಲುಗಳು ಎದುರಾದರೂ ಎಂದೆಂದಿಗೂ ತಾಳ್ಮೆಗೆಡದೆ ಈ ಉದ್ದೇಶದ ವಿರುದ್ಧ ಯಾವತ್ತೂ ಕೇಳಿ ಬರಬಹುದಾದ ಟೀಕೆ, ಕುಹಕ, ಅಪಪ್ರಚಾರ, ಅಪಹಾಸ್ಯಗಳಿಂದ ಎದೆಗುಂದದೆ ಇದೊಂದು ದೇಶ ಸೇವೆಯ
ಈ ಪ್ರಯತ್ನದಲ್ಲಿ ಎಂತಹದೇ ಸವಾಲುಗಳು ಎದುರಾದರೂ ಎಂದೆಂದಿಗೂ ತಾಳ್ಮೆಗೆಡದೆ ಈ ಉದ್ದೇಶದ ವಿರುದ್ಧ ಯಾವತ್ತೂ ಕೇಳಿ ಬರಬಹುದಾದ ಟೀಕೆ, ಕುಹುಕ, ಅಪಪ್ರಚಾರ, ಅಪಹಾಸ್ಯಗಳಿಂದ ಎದೆಗುಂದದೆ ಇದೊಂದು ದೇಶ ಸೇವೆಯ ಪವಿತ್ರ ಕೈಂಕರ್ಯವೆಂದು
ಪವಿತ್ರ ಕೈಂಕರ್ಯವೆಂದು ಬಗೆದು ಈ ಕಾರ್ಯದಲ್ಲಿ ಸಂಪೂರ್ಣ ತೊಡಗಿಕೊಳ್ಳುತ್ತೇವೆ ಮತ್ತು ಇದಕ್ಕಾಗಿ ಅಗತ್ಯವಿರುವ ಎಲ್ಲ ದಾರಿಗಳನ್ನು ನಾವು ಶೋಧಿಸುತ್ತೇವೆಂದು ಗುರಿ ಸೇರುವ ತನಕ ವಿರಮಿಸುವುದಿಲ್ಲ ಎಂದು ದೃಢ ಸಂಕಲ್ಪ ಮಾಡಿ
ಬಗೆದು ಈ ಕಾರ್ಯದಲ್ಲಿ ಸಂಪೂರ್ಣ ತೊಡಗಿಕೊಳ್ಳುತ್ತೇವೆ ಮತ್ತು ಇದಕ್ಕಾಗಿ ಅಗತ್ಯವಿರುವ ಎಲ್ಲ ದಾರಿಗಳನ್ನು ನಾವು ಶೋಧಿಸುತ್ತೇವೆಂದು ಗುರಿ ಸೇರುವ ತನಕ ವಿರಮಿಸುವುದಿಲ್ಲ ಎಂದು ದೃಢ ಸಂಕಲ್ಪ ಮಾಡಿ ಕರ್ನಾಟಕದ ಮಣ್ಣಿನ ಸಾಕ್ಷಿಯಾಗಿ
ಕರ್ನಾಟಕದ ಮಣ್ಣಿನ ಸಾಕ್ಷಿಯಾಗಿ ಘೋಷಣೆ ಮಾಡುತ್ತೇವೆ.
ಘೋಷಣೆ ಮಾಡುತ್ತೇವೆ. ಜೈ ಹಿಂದ್, ಜೈ ಸಂವಿಧಾನ್, ಜೈ ಭೀಮ್, ಜೈ ಕರ್ನಾಟಕ.
ಜೈ ಹಿಂದ್, ಜೈ ಸಂವಿಧಾನ್, ಜೈ ಭೀಮ್, ಜೈ ಕರ್ನಾಟಕ.
ಕೂತ್ಕೊಂಡು
ಜಾಗೃತ ಕರ್ನಾಟಕದ ಎಲ್ಲ ಆಶಯಗಳನ್ನು ಈಡೇರಿಸೋಣ.
ಈಡೇರಿಸೋಣ.
ಜಾಗೃತ ಕರ್ನಾಟಕದ ಎಲ್ಲ ಆಶಯಗಳನ್ನು ಈಡೇರಿಸೋಣ, ಈಡೇರಿಸೋಣ.
ಈಡೇರಿಸೋಣ, ಈಡೇರಿಸೋಣ.
ಕೂತ್ಕೊಂಡು ಡಿಸ್ಕಸ್ ಮಾಡೋಣ ಅಲ್ಲ, ಒಂದು ಹತ್ತು ನಿಮಿಷ.
एक फोटो ले लेंगे भाई, वो हटा दो सामने का सब जो है ना।
ಹ್ಮ್ ಏಯ್ ಪಕಡವ.